ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ ಹಂಗೆ ಯತ್ನಾಳ್ರು ಒಬ್ಬರೇ ನಾಯಕರೇನಂತ ಮಾಡಿಸುವ ಟೂ ಎ ನೀನೇ ನಾಯಕ ಆಗು, ನಿನಗೆ ಒಂದು ಹಾರ ಹಾಕ್ತೀವಿ. ನಮ್ಮ ನಿರಾಣಿ ಹೇಳಿದ್ರಲ್ಲ, ಎಷ್ಟೋ ತೊಲಿ ಬಂಗಾರ ಹಾಕ್ತಾನೆ ಹೇಳಿದ್ರಲ್ಲ, ನಿಮ್ಮ ಬೆಳಗಾವ್ದಾಗ ಹೇಳಿದ್ರಲ್ರಿ, ನಾ ಎರಡು ಕೆ ಜಿ ಹಾಕ ಐದು ಕೆ ಜಿ ಹಾಕೋಣ ಅಂತ ಮಾಡಿಸ್ತೀರ?
ಬಂಗಾರ ಬಂಗಾರ ಎರಡು ಕೆ ಜಿ.
ನಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಕೇಳ್ತೀನಿ, ಇಡೀ ಪಂಚಮಸಾಲಿ ಸಮುದಾಯದಿಂದ ನಿಮ್ಗೆ ಐದು ಕಿಲೋ ಬಂಗಾರ ನಾನೇ ಹಾಕಿಸ್ತೀನಿ, ನನ್ನ ಜವಾಬ್ದಾರಿ. ಟೂ ಎ ಕೊಡಿಸ್ತೀರಿ. ಮತ್ತು ಕೂಡಲ ಸಂಗಮ ಸ್ವಾಮಿಗಳ ಹೋರಾಟದಿಂದ ಬರೀ ಪಂಚಮಸಾಲರಿಗೆ ಅನುಕೂಲ ಆಗಿಲ್ಲ. ಐದು ಇದ್ದಿದ್ದು ಏಳು ಮಾಡಿ, ತ್ರೀ ಬಿ ಇದ್ದಿದ್ದು ಟೂ ಡಿ ಮಾಡಿ ನಮ್ಗೆ ಕೊಟ್ಟಾರ. ಅದ್ರೊಳಗೆ ಜೈನರದಾರ, ಮರಾಠರದಾರ, ಕುರುಬ ಜನಾಂಗದ ಯಾವುದೋ ಕೆಲವೊಂದು ಕಮ್ಯುನಿಟಿ ಬಿಟ್ಟು ಹೋಗಿದ್ದು ಅವು ಸೇರ್ಯಾವು. ಅಲ್ಲಿದಿಂದ ಕ್ರಿಶ್ಚಿಯನ್ರದಾರ, ವೈಷ್ಣವ ತಂದು ಯಾವುದೋ ಜಾತಿ ಅದು ಅದ. ಅಂದ್ರೆ ಇಷ್ಟೆಲ್ಲ ಜಾತಿಗಳು ಕೂಡಿ ಕೊಟ್ಟಾರ. ಬರೀ ಪಂಚ ಅದು ಮತ್ತು ವೀರಶೈವ ಲಿಂಗಾಯತರು ಎಲ್ಲ ಅದಾರ, ಆದಿಬಣಿಗರ ಅದಾರ, ಕೂಡೊಕ್ಕಲಿಗರ ಅದಾರ, ಲಿಂಗಾಯತ ರೆಡ್ಡಿ ಅದಾರ. ಅಂದ್ರೆ ಇಡೀ ಸಮುದಾಯಕ್ಕೆ ಈ ಹೋರಾಟದ ಲಾಭ ಆಗೈತಿ. ಮತ್ತು ಕೂಡಲ ಸಂಗಮ ಸ್ವಾಮಿಗಳು ಯಾರ ಕಡೆನೂ ಒಂದು ರೂಪಾಯಿ ದುಡ್ಡು ತಿಂದಿಲ್ಲ.